ಐನೂರು ಹದಿನಾರನೇ ವರ್ಷದ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ, ಧರ್ಮಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಬಹಳ ಪವಿತ್ರವಾದಂಥ ಒಂದು ಪೂಜಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಸೇರಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಬಹಳ ವಿಜೃಂಭಣೆಯಿಂದ, ಸಂತೋಷದಿಂದ ನಾವೆಲ್ಲರೂ ಕೂಡ ಆಚರಣೆನ ಇಡೀ ನಾಡಿನಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಪ್ರಪಂಚದಲ್ಲಿ ಕೋಟಿ ಕೋಟಿ ಜನ ಹುಟ್ಟುತ್ತಾರೆ, ಕೋಟಿ ಕೋಟಿ ಜನ ಸಾಯ್ತಾರೆ. ನಾವೆಲ್ಲರೂ ಕೂಡ ಜಯಂತ್ಯೋತ್ಸವವನ್ನು ಆಚರಣೆಯನ್ನ ಮಾಡಲ್ಲ. ಯಾರು ಈ ಸಮಾಜದಲ್ಲಿ ಅಮರರಾಗಿ ಉಳ್ಕೊಂಡಿದ್ದಾರೆ, ಯಾರು ಈ ಇತಿಹಾಸ ಪುಟದಲ್ಲಿ ಅಮರರಾಗಿ ಉಳ್ಕೊಂಡಿದ್ದಾರೆ, ಅವರ ಜಯಂತ್ಯೋತ್ಸವ ಮಾತ್ರ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಅದರಲ್ಲಿ ಕೇವಲ ಒಂದು ಬೆರಳೆಣಿಕೆಯಷ್ಟು ಜನ ಮಾತ್ರ ಈ ಇತಿಹಾಸದ ಪುಟದಲ್ಲಿ ಅಮರರಾಗಿರ್ತಾರೆ. ಎಲ್ಲರೂ ಕೂಡ ಅಮರರಾಗಿರೋಕೆ ಸಾಧ್ಯನೇ ಇಲ್ಲ. ಒಬ್ಬ ಕನಸುಗಾರ, ಒಬ್ಬ ಅಭಿವೃದ್ಧಿಯ ಅಧಿಕ ಹರಿಕಾರ ದೂರದೃಷ್ಟಿಯನ್ನು ಇಟ್ಟು ಬೆಂಗಳೂರನ್ನ ಇಡೀ ರಾಷ್ಟ್ರಕ್ಕೆ ಪರಿಚಯ ಮಾಡಿಕೊಂಡುವಂತ ರೀತಿನಲ್ಲಿ ಭೌಗೋಳಿಕವಾಗಿ ವಾಣಿಜ್ಯ ಪಥಗಳನ್ನು ಲೆಕ್ಕ ಹಾಕಿ ಬೆಂಗಳೂರಿಗೆ ಅವರು ಒಂದು ಜ್ಯೋತಿಯನ್ನು ಬೆಳಗಿಸಿದ್ರು. ಅವರು ವಿಜಯನಗರ ಸಾಮ್ರಾಜ್ಯದ ಅನೇಕ ರಾಜ ಮಹಾರಾಜರು, ಬೇರೆ ರಾಜರು ಮಹಾರಾಜರು ಎಲ್ಲರೂ ಕೂಡ ಅನೇಕ ರೀತಿಯಲ್ಲಿ ರಾಜ್ಯಗಳನ್ನು ರಾಜಧಾನಿ ರಾಜಧಾನಿಗಳನ್ನ ಕಟ್ಟಿದ್ರು, ಕೋಟೆಗಳನ್ನ ಕಟ್ಟಿದ್ರು, ಸಾಕಷ್ಟು ರೀತಿಯಲ್ಲಿ ಅವರೆಲ್ಲರೂ ಕೂಡ ರಾಜ್ಯಭಾರವನ್ನ ಮಾಡಿದ್ರು. ಆದ್ರೆ ಅವ್ರು ಯಾವ ರಾಜಧಾನಿ ಕೂಡ ಉಳ್ಕೊಳ್ಳಿಲ್ಲ, ಅವರ ಕೋಟೆಗಳನ್ನ ಉಳ್ಕೊಳ್ಳಿಲ್ಲ. ಉಳ್ಕೊಂಡದ್ದು ಯಾರು, ಯಾರ ಆಡಳಿತ, ಯಾರ ರಾಜಧಾನಿ ಅಂತ ಹೇಳಿದ್ರೆ ಅದು ಕೆಂಪೇಗೌಡರ ರಾಜಧಾನಿ ಮಾತ್ರ ಇವತ್ತು ಪ್ರಪಂಚದಲ್ಲಿ, ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಉಳ್ಕೊಂಡಿದೆ. ತಾವು ಗಮನಿಸಿದ್ದೀರಿ, ಒಂದು ಚಿಕ್ಕದಾದಂತ ಒಂದು ರಾಜಧಾನಿ ಅವ್ರಿಗೆಲ್ಲರೂ ಕೂಡ ಮಾಡ್ತಾರೆ. ಅದನ್ನ ಅವರು ಮೊದಲು ಸಾವಿರದ ಐನೂರ ಎಪ್ಪತ್ತ ಮೂರು ಐವತ್ತ ಮೂರರಲ್ಲಿ ಅವರು ಅವರ ಮೊಟ್ಟ ಮೊದಲ ರಾಜಧಾನಿ ಕಟ್ಟಿದವರು ದೇವರಾಯ ಪಟ್ಟಣ ಅಂತ ಕಟ್ತಾರೆ. ದೇವರ ಹೆಸರಿನಲ್ಲಿ ದೇವರಾಯ ಪಟ್ಟಣ ಅಂತ ಹೇಳಿ ಅವರ ರಾಜಧಾನಿ ಹೆಸರನ್ನ ಕೊಡ್ತಾರೆ. ಆದ್ರೆ ಬೆಂಗಳೂರಿನ ಉತ್ಪಾದನೆಯ ಒಂದು ಒಂದು ಊರು, ಒಂದು ನಗರ, ಒಂದು ಉತ್ಪಾದನೆ ನಗರ ಅಂತ ಹೇಳಿ ಅದನ್ನ ಇಟ್ಕೊಳ್ತಾರೆ. ಆ ಬೆಂಗಳೂರನ್ನ ಅವರು ನಾಲ್ಕು ಮೂಲೆನ ಇವತ್ತು ಕೂಡ ತಾವೆಲ್ಲರೂ ಕೂಡ ಗಮನಿಸಿರ್ಬೋದು. ನೀವು ಲಾಲ್ಬಾಗಲ್ಲಿ ಹೋದ್ರೆ ಆ ಬಂಡೆ ಮೇಲೆ ಅವ್ರದ್ದೊಂದು ಗುರುತಿದೆ. ಅವರು ಆ ಗೋಡೆಗಳು, ಅವ್ರು ನಿರ್ಮಿಸಿದಂತ ಗೋಡೆಗಳು ಬೆಂಗಳೂರಿಗೆ ಮುಂದಿನ ದಿವಸ ನೀರು ಬೇಕಂತೇಳಿ ಅವತ್ತಿನ ಕಾಲದಲ್ಲಿ ಅವರವರು ಕೆರೆಗಳನ್ನ ಮಾಡಿ ಬೆಂಗಳೂರಿಗೆ ನೀರನ್ನ ಕುಡಿಯುವಂತ ವ್ಯವಸ್ಥೆ ಕೂಡ ಮಾಡ್ತಾರೆ. ಹಿಂಗೆ ದೂರದ ದೃಷ್ಟಿ, ದೂರದ ಆಲೋಚನೆ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಸರ್ವ ಧರ್ಮದವ್ರಿಗೆಲ್ಲರೂ ಕೂಡ ಅವರನ್ನ ಕನಸುಗಳು ಜ- ಮಾಡಿ ಅವರಿಗೆ ಅಭಿವೃದ್ಧಿ ಹರಿಕಾರರಾಗಿ ಅವರು ಕೆಲಸವನ್ನ ಮಾಡ್ತಾರೆ. ಇನ್ನೊಂದು, ಅಂದಿನ ಕಾಲದಲ್ಲಿ ನಮ್ಮ ಹೆಣ್ಮಕ್ಳು ನೈವೇದ್ಯ ಪೂಜೆ ಮಾಡ್ಬೇಕಂತೇಳಿ ಭಗವಂತನಿಗೆ ಅವರೆಲ್ಲರೂ ಕೂಡ ಬೆರಳುಗಳನ್ನ ಅರ್ಪಿಸ್ಕೊಡ್ತಾ ಇದ್ರು. ಈ ಬೆರಳುಗಳನ್ನ ಕತ್ತರಿಸಿ ಅವರೆಲ್ಲರೂ ಕೂಡ ದೇವರಿಗೆ ಅರ್ಪಣೆಯನ್ನು ಮಾಡ್ಬಿಡ್ತಾ ಇದ್ರು. ನೈವೇದ್ಯಕ್ಕೆ, ಪೂಜೆಗೆ ಅವರೆಲ್ಲರೂ ಕೂಡ ಭಗವಂತನಿಗೆ ಬೆರಳುಗಳನ್ನ ಕಟ್ ಕಟ್ ಮಾಡಿ ಹೆಣ್ಮಕ್ಳು ಕೊಟ್ಬಿಡ್ತಾ ಇದ್ರು. ಆ ಒಂದು ಕೆಟ್ಟ ಪದ್ಧತಿಯನ್ನ ಹೋಗಲಾಡಿಸ್ತಂದ್ರೆ ಯಾರು ಅಂತ ಹೇಳಿದ್ರೆ ನಾಡಪ್ರಭು ಕೆಂಪೇಗೌಡರು. ಅವತ್ತಿಂದ ಅವರಿಗೆ ಧರ್ಮ ಪ್ರಭು ಅಂತ ಹೇಳ್ತಾರೆ. ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ನಾವೆಲ್ಲರೂ ಕೂಡ ಈ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವನ್ನ ಅರ್ಥಪೂರ್ಣವಾಗಿ ನಾವೆಲ್ಲರೂ ಕೂಡ ಆಚರಣೆ ಮಾಡುವಂತ ಕರ್ತವ್ಯ ನಮ್ಮ ಮೇಲೆ, ನಮ್ಮ ಜವಾಬ್ದಾರಿ ಮೇಲೆ ಇದೆ. ಮುಂದೊಂದು ದಿವಸ ನಾನು ನಿಮಗೆ ಮನವಿ ಮಾಡ್ಕೊಳ್ತೀವಿ, ಚುನಾವಣೆ ಬೇರೆ ಆಯ್ತು, ಚುನಾವಣೆ ಬೇರೆ ಆಯ್ತು, ಪಾರ್ಟಿ ಪಕ್ಷ ಬೇರೆ ಆಯ್ತು, ನಾವೆಲ್ಲರೂ ಕೂಡ ಎಲ್ಲ ಧರ್ಮದವರು ಇಂಥ ಒಂದು ಜಯಂತ್ಯೋತ್ಸವನ್ನ, ಪವಿತ್ರವಾದಂಥ ಜಯಂತ್ಯೋತ್ಸವನ್ನ ನಾವೆಲ್ಲವೂ ಕೂಡ ಮರೆತು ನಾವೆಲ್ಲರೂ ಕೂಡ ಆಚರಣೆ ಮಾಡುವಂತ ಕರ್ತವ್ಯ ಭಾಗ್ಯ ನಮ್ಗೆ ಚಾಮುಂಡೇಶ್ವರಿ ದೇವಿ ನಮ್ಗೆಲ್ಲರೂ ಕೂಡ ಕೊಡ್ಲಿ ಅಂತ ಆಶಿಸಿ ಮುಂದಿನ ಸಲ ಇನ್ನೂ ಅದ್ದೂರಿಯಾಗಿ ಈ ಜಯಂತ್ಯೋತ್ಸವನ್ನ ಬಹಳ ಭಕ್ತಿಯಿಂದ ನಾವೆಲ್ಲರೂ ಕೂಡ, ಯಾಕಂತ ಹೇಳಿದ್ರೆ ಈ ಜಯಂತ್ಯೋತ್ಸವನ ಆಚರಣೆಯನ್ನ ಪ್ರಾರಂಭ ಮಾಡಿದವರು ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಅಂದಿನ ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದನ್ನ ಪ್ರಾರಂಭ ಮಾಡಿದ್ವಿ. ಅಲ್ಲಿವರೆಗೂ ಕೂಡ ಕೆಂಪೇಗೌಡ ಜಯಂತಿ ಆಚರಣೆ ಮಾಡ್ತಾ ಇರ್ಲಿಲ್ಲ, ಕೆಂಪೇಗೌಡರಿಗೆ ಗುರುತಿಸಿರ್ಲಿಲ್ಲ. ಆವತ್ತು ಸಿದ್ದರಾಮಯ್ಯವರು ಮಾತ್ರ ಡಿ ಕೆ ಶಿವಕುಮಾರ್ ಅವರ ಅವತ್ತು ಕೆಂಪೇಗೌಡರ ಪ್ರತಿಭೆಯನ್ನು ಇಲ್ಲಿ ಮಾಡಬೇಕು, ಕೆಂಪೇಗೌಡರ ನಾವೆಲ್ಲರೂ ಕೂಡ ಗೌರವಿಸಬೇಕು, ಕೆಂಪೇಗೌಡರ ನಾವೆಲ್ಲರೂ ಕೂಡ ಈ ನಾಡ ಪ್ರಭು ಅಂತ ಹೇಳಿ ನಾವೆಲ್ಲರೂ ಕೂಡ ಅವರನ್ನ ಸ್ಮರಿಸಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಅಂದಿನಿಂದ ಇದುವರೆಗೂ ಕೂಡ ಈ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಸರ್ಕಾರಿ ಕಾರ್ಯಕ್ರಮವನ್ನು ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇದು ಕಾಂಗ್ರೆಸ್ ಪಕ್ಷ, ಇದು ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿ ಘೋಷಣೆ ಮಾಡಿ ಇವತ್ತು ಇಡೀ ನಾಡಿನ ಮೂಲೆ ಮೂಲೆಗಳು ಕೂಡ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ.